ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಭಾನುವಾರ, ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಯಾಕಂದರೆ ದಿನ ಎದ್ದೇಳೋದು ಇದ್ದಿದ್ದೆ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. 8:15, 8:30 ಆಗಿದೆ. ಮಕ್ಕಳೆಲ್ಲ ಮಲಗಿದ್ದಾರೆ ಇನ್ನು. ಹಸ್ಬೆಂಡು ಮೇಲ್ ಮಲಗಿದ್ದಾರೆ. ನಾವು ಅವ್ರ ಡ್ಯೂಟಿ ಇದೆ, ಅಡುಗೆ ಮಾಡಬೇಕು ಅವರು ಹೋಗೋಷ್ಟರಲ್ಲಿ. ಅವ್ರಿನ್ನೂ ಕೆಳಗೆ ಬಂದಿಲ್ಲ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ. ಇವಾಗ ಒಂದು ಗ್ಲಾಸ್ ಬಿಸಿನೀರು ಇಟ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ನೋಡಿ, ಇಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಬಿಸಿನೀರನ್ನ ಕುಡಿದ್ಬಿಟ್ಟು ಮುಂದಿನ ಕೆಲಸಗಳು ನೋಡ್ಕೊಬೇಕು. ಹಾಗೆ ಟೀನೂ ಕೂಡ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ಟೀ ಮಾಡಿಟ್ರೆ ಅವ್ರು ಬಂದಮೇಲೆ ಬಿಸಿ ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಈಗ ಟೀ ಇಟ್ಟಿದ್ದೀನಿ. ಇದರಲ್ಲೇ ನಾನು ಸ್ವಲ್ಪ ಕುಡಿತೀನಿ. ಸ್ವಲ್ಪ ಹಾಲಿತ್ತು, ಅದನ್ನು ತೆಗೆದಿಟ್ಬಿಟ್ಟು ಸ್ವಲ್ಪ ಟೀ ಇಟ್ಟಿರೋದು ಜಾಸ್ತಿ ಆಗುತ್ತೆ ಹಾಲು ಅಂದ್ಬಿಟ್ಟು ಇದನ್ನ ಎತ್ತಿ ಇವಾಗ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಟೀ ಕುಡಿದ್ಬಿಟ್ಟು ಅಡುಗೆ ಮಾಡಬೇಕು. ಇವಾಗ ಒಂದೇ ಸಲ ಅಡುಗೆ ಮಾಡಿಬಿಡ್ತೀನಿ. ಯಾಕಂದರೆ ಹಸ್ಬೆಂಡು ಡ್ಯೂಟಿಗೆ ಹೋಗ್ತಾರಲ್ವ, ಅವ್ರಿಗೊಂದು ಮಕ್ಳಿಗೊಂದು ಮಾಡೋಕ್ಕಾಗಲ್ಲ. ಟಿಫನ್ ಯಾರೂ ತಿನ್ನಲ್ಲ. ಇವತ್ತು ಸಂಡೇ ನೋಡಬೇಕು, ನಾನ್ ವೆಜ್ ತರೋದಿದೆ ಪ್ಲಾನಿಂಗು. ಕೇಳ್ತೀನಿ ಹಸ್ಬೆಂಡ್ ಬಂದಮೇಲೆ ಏನು ತರ್ತಾರೆ, ಏನು ಮಾಡೋದು ಅಂತ ಕೇಳ್ಬಿಟ್ಟು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಬಿಸಿನೀರು ಕುಡಿತಾ ಇದ್ದೀನಿ ಇವಾಗ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಬಿಸಿನೀರು ಕುಡಿಯೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಹಾಗಾಗಿ ಬಿಸಿನೀರು ಕುಡಿಯೋದು ಅಭ್ಯಾಸ ಮಾಡ್ಕೊಂಡಿದ್ದೆ ಮೊದಲು, ಈಗ ಸ್ವಲ್ಪ ದಿನದಿಂದ ಬಿಟ್ಟಿದ್ದೆ. ಈಗ ಮತ್ತೆ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ. ಟೀ ಮಾಡ್ತಾ ಇದೆ ನೋಡಿ. ಇವಾಗ ಗ್ಲಾಸ್ಗೆ ಹಾಕ್ಕೊಂಡು ನಾನು ಸ್ವಲ್ಪ ಕುಡಿತೀನಿ. ಇನ್ನೊಂದು ಗ್ಲಾಸು ಹಂಗೆ ಎತ್ತಿಡ್ತೀನಿ ನಮ್ಮ ಮನೆಯವ್ರಿಗೆ. ಬಂದ ತಕ್ಷಣ ಟೀ ಕೇಳ್ತಾರೆ. ಸಂಜು ಮಲಗಿದ್ದಾನೆ. ನನ್ನ ಮಗಳು ರೂಮಲ್ಲಿ ಮಲಗಿದ್ದಾಳೆ ಇವತ್ತು. ಡೈಲಿ ಅಲ್ಲೇ ಮಲ್ಕೊಳ್ಳೋದು ರೂಮಲ್ಲೇ. ಇನ್ನೂ ಮಲಗಿದೆಯಾ 8:30 ಆದ್ರೂ?
ಹಂಗೆ ಇರೋದು.
ಯಾವಾರ ಹೇಳಿ ಇವತ್ತು? ಪೇರೆಂಟ್ಸ್ ಮೀಟಿಂಗ್ ಹೋಗುವಂತೆ ಬಾ. ಎಷ್ಟು ಗಂಟೆ ಇರೋದು ಪೇರೆಂಟ್ಸ್ ಮೀಟಿಂಗು?
11ಕ್ಕೆ ಹೋಗ್ಬೇಕು.
ನೋಡಿ, ಇವಾಗ 8:45ಗೆ ಎದ್ದು ಬೆಡ್ಶೀಟ್ ಮಡ್ಚಿಕ್ಕಿ ಕೆಳಗೆ ಬರ್ತಾವ್ರೆ ನಮ್ಮ ಮನೆಯವರು. ಸಾಕ ಎದ್ದಿರೋ ಟೈಮಿಂಗ್ಸು? ಹಾಂ, ಯಾಕೆ ತಿರ್ಗಾ ಮಲಗಿದೀಯಾ? ಟೈಮ್ ಆಗಲ್ವಾ ಪೇರೆಂಟ್ಸ್ ಮೀಟಿಂಗ್ಗೆ? ಫ್ರೆಂಡ್ಸ್ ನೋಡಿ.
ಇರೋದು ಹೋಗೋದು.
ಫ್ರೆಂಡ್ಸ್ ನೋಡಿ, ಎದ್ಬಿಟ್ಟು ಬೆಡ್ಶೀಟ್ ಮಡ್ಚಿಕ್ಕಿ ತಿರ್ಗಾ ಮಲಗೋರೆ. ಟೈಮ್ ಆಗುತ್ತೆ, ಪೇರೆಂಟ್ಸ್ ಮೀಟಿಂಗ್ ಬೇರೆ ಹೋಗ್ಬೇಕು ಕಾವಿಂದು. ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಫ್ರೆಂಡ್ಸ್, ಡಿಸೆಂಬರ್ 2ನೇ ತಾರೀಕು ಬಂದರೆ 2 ವರ್ಷ ಕಂಪ್ಲೀಟ್ ನನ್ನ ಚಾನಲ್ಗೆ. ಆವತ್ತು ವಿಡಿಯೋ ಮಾಡ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ, ಇಷ್ಟು ಬೇಗ 2 ವರ್ಷ ಆಯಿತಾ ಅಂತ ಇಷ್ಟು ಖುಷಿ ಆಗ್ತೈತೆ ನನಗೇನೆ. ಆದರೆ ವೀಡಿಯೋ ಸರಿಯಾಗಿ ಹಾಕಿಲ್ಲ ಅಷ್ಟೇ. ಆದರೂ ನನ್ನ ಚಾನಲ್ಲು ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು ಅನ್ನೋದೊಂದು ಖುಷಿ ಅಂತೂ ಐತೆ. ಇದೆಯಾ?
ಬರೀಬೇಕು, ಬುಕ್ಸ್ ಇಟ್ಕೊಂತೀನಿ.
TV sound ಕೊಡಬೇಡ, ಕಾಪಿರೈಟ್ ಬರ್ತದೆ ಇಲ್ಲಿ. ಹಾಲು ಆವಾಗಲೇ ಕುಡಿದ್ರು ಎದ್ದು.
ಹಾಲೇ ಕುಡಿದಿಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಎದ್ದಿದ್ರೆ ಚೆನ್ನಾಗಿರೋದಪ್ಪ, ಇಷ್ಟು ಬೇಗ ಎದ್ದಿದ್ದೀರ ಎಲ್ಲ. ನಾನು ಯಾವಾಗಲೂ ಎದ್ದೊಳೋದಕ್ಕಿಂತ ಮಾಮೂಲಿ 8:15ಗೆ ಎದ್ದೆ, ಒಂದು ಅರ್ಧ ಗಂಟೆ 1 ಅವರ್ ಲೇಟಾಗಿ ಎದ್ದಿದ್ದೀನಿ ಅಷ್ಟೇ. ಏನು ಕೊಟ್ಟು ತಗೋಬೇಕು?
ಹಾಂ.
ಏನು ಕೊಟ್ಟು ತಗೋಬೇಕು?
ಲ್ಯಾಬ್ ಕೋಟ್.
ಅಲ್ಲೇ ಕೊಡ್ತಾರಂತ?
ಅಲ್ಲೇನು ಕೊಡ್ತಾರೆ, ನಾವು ಬೇರೆ ಕಡೆ ತಗೊಬೇಕು. ಕೊಡ್ತೀನಿ, ನೀನು ಫೋನ್ ಕೊಡ್ಬೋದು.
ನೋಡ್ತಾ ಇದ್ದೀನಿ.
ನೆಲಮಂಗ್ಲದಲ್ಲಿ, ನೀನು ಬೆಂಗಳೂರಲ್ಲಿ ನೋಡ್ಬೇಡ.
ಫೋನಲ್ಲಿ ಸಿಗ್ತೈತೇನ ಸಂಜು?
ಹ್ಞೂ.
ಮತ್ತೆ ಫೋನಲ್ಲಿ ಸರ್ಚ್ ಮಾಡಿ ನೋಡ್ತವ್ರೆ. ಈಗ ಎದ್ದು ಬಂದು ಟೀ ಕುಡಿತಾರದು.
ಹ್ಞೂ, ಫ್ಯಾನ್ಸಿ ಸ್ಟೋರಲ್ಲಿ ಡಾಕ್ಟರ್ದು ಔಟ್ಫಿಟ್ ಇರಲ್ವಾ?
ಸಿಗುತ್ತಾ? ಕನ್ಫರ್ಮ್ ಮಾಡ್ಕೊ.
ಹ್ಞೂ, ಸಿಗುತ್ತೆ ವೈಭವ್ ಸ್ಟೋರಲ್ಲಿ. ಅದನ್ನ ಕೇಳ್ರಿ, ಬರೀ ಕೋಟ್ ಮಾತ್ರ ಕಾಸು ಕೊಟ್ಟು ಇಸ್ಕೊಂಬರ್ರಿ ಅಷ್ಟೇ.
ವೈಭವ್ ಸ್ಟೋರಲ್ಲಿ ಬಟ್ಟೆಗಳು ಮಾರಲ್ಲ, ಅರ್ಥ ಆಯ್ತಾ?
ಫ್ಯಾನ್ಸಿ ಸ್ಟೋರ್ ಸುಮ್ಮನೆ ಪಾಪ ಅದು.
ಇರೋ ಸಿಗುತ್ತೆ ನೋಡು ಹತ್ತಿರ ಫ್ಯಾಷನಲ್ಲಿ.
ಹ್ಞೂ ಹ್ಞೂ ಅಲ್ಲಿ ಹೆಂಗೆ ಸಿಗ್ತದೆ?
ಅವರೆಲ್ಲರೂ ಮಾಡ್ತಾ ಇರ್ತಾರೆ ಬಟ್ಟೆ ಮೇಲೆ.
ಬೇರೆ ಐತಿ.
ಏನೋ ಲ್ಯಾಬ್ ಕೊಡ್ಬೇಕಂತೆ ನನ್ನ ಮಗಳಿಗೆ ತಗೊಬರ್ಕೊತವ್ರೆ. ಎಲ್ಲಿ ಸಿಗ್ತದೆ ಅಂತ ಸರ್ಚ್ ಮಾಡ್ತವ್ರೆ. ಏನು ಮೊಬೈಲಲ್ಲಿ ಸರ್ಚ್ ಮಾಡಿ.
ಹೊಟ್ಟೆ ಹಸಿತದ, ಬೇಗ ತಂದು ಮಾಡ್ರಿ. 3 ದಿನ ಆಯ್ತಂತ ಮಮ್ಮಿ.
ತಿಂತೀನಿ ಬಾ ಬೆಳಿಗ್ಗೆ ಒಂದ್ಸಲ.
ತರ್ಸ್ರಿ.
ಏನು ಬೇಕು?
ನೆಕ್ಸ್ಟ್ ವಾರ ತಿನ್ನಂಗಿಲ್ಲ ನೋಡು. ಈ ವಾರ ತರ್ಸ್ರೆ ನೆಕ್ಸ್ಟ್ ವಾರ ಕೇಳೋದು.
ಅಲ್ಲಿ ನೋಡ್ರಿ, ನೆಕ್ಸ್ಟ್ ವಾರ ತಿನ್ನಂಗಿಲ್ಲ.
ಅಲ್ಲ, ಒಂದು ವಾರ ತಿಂದಿಲ್ಲ ಅಂದ್ರೆ ಚಿಕನ್ ಇರಕ್ಕಾಗಲ್ವಲ್ಲ ನಿಮ್ಗೆ, ಹೆಂಗೆ ಅಂತ.
ಎರಡು ದಿನ ತಿಂದಿಲ್ಲ, ಇನ್ನೂ ಚಿಕನ್.
2 ದಿನ, ಒಂದ್ ದಿನ. ನೆಕ್ಸ್ಟ್ ವಾರ ತಿನ್ನಂಗಿಲ್ಲ. ಸಂಕಷ್ಟ ಚತುರ್ಥಿ ನೆಕ್ಸ್ಟ್ ವಾರ.
ಏ, ತಿನ್ಬಾ.
ನೆಕ್ಸ್ಟ್ ವಾರ ತಿನ್ನಂಗಿಲ್ಲ, ತಗೊಂಬರ್ರಿ ಇವಾಗ.
ತಿನ್ನು ಸುಗಡು, ತಿನ್ನು ಅವನ.
ಬೆಳಬೆಳಗ್ಗೆ ಯಾರನ್ನ ಖಾಲಿ ಹೋಟೆಲ್ ಕಡಲೆಕಾಯಿ ತಿಂದರೆ ಏನಾಗ್ತದೆ ಅಂತ ಗೊತ್ತು, ಆದರೂ ಕಡಲೆಕಾಯಿ ಇಟ್ಕೊಂಡು ಬಂದಿದ್ಯಾ ತಟ್ಟೆಗೆ? ಕಡಲೆಕಾಯಿ ಹಾಕೊಂಡು ಬಂದಿದ್ಯಾ? ಬೆಳಬೆಳಗ್ಗೆ ಯಾರನ್ನ ತಿಂತಾರ ಖಾಲಿ ಹೋಟೆಲಿ?
ತಿನ್ಬಾ ಸುಕೊಂಡು, ಕೆಲಸ ಆಯ್ತಾ?
ಫ್ರೆಂಡ್ಸ್, ಉಪ್ಪು ಕಡಲೆಕಾಯಿ ತಿನ್ನೋಕ್ಕಾಯ್ತಿಲ್ಲ ನೋಡಿ, ಉಪ್ಪಾಗ್ಬಿಟ್ಟೈತೆ ಜಾಸ್ತಿ.
ತಗ ತಗ ತಗೊಂಡಿದ್ದು ತಿನ್ಬಾರ.
ಮಧ್ಯದಲ್ಲಿ ಮಾತ್ರ ಉಪ್ಪು.
ಈಗ ತಿನ್ನು, ಅಕ್ಕ ತಿನ್ನು. ಬಾಳ
ಬೇಡ.
ಟೇಸ್ಟ್ ಗೊತ್ತಿಲ್ಲ, ಮಾತಾಡ್ತೀನಿ. ತಿನ್ನು ನೋಡಿ ಹೆಂಗಿರ್ತಾವೆ.
ಬೇಯಿಸಿರೋ ತಿನ್ನೋ.
ಬಾದಾಮಿ ಈಕ್ವಲ್ ಕಡಲೆಕಾಯಿ ಗೊತ್ತಾ ನೀ?
ಮಗನ ಮೇಲೆ ನೋಡಪ್ಪ ಎಷ್ಟು ಪ್ರೀತಿ, ಅಬ್ಬಬ್ಬಬ್ಬಬ್ಬ, ಸುಲ್ಕೊಂಬಂದು ಕೈ ಕೊಡೋದಂತೆ. ಈಗ ಸ್ವಲ್ಪ ಪಾತ್ರೆ ಐತೆ ತೊಳಿಬೇಕು, ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ತಿಂಡಿ ಮಾಡಬೇಕು ಫ್ರೆಂಡ್ಸ್. ಇವಾಗ ಚಿಕನ್ ತಂದಿದ್ದಾರೆ ನೋಡಿ, ಇವಾಗ ಲೇಟಾಗಿ ತಂದು ಕೊಟ್ಟಿದ್ದಾರೆ ನಮ್ಮ ಮನೆಯವರು. 12 ಗಂಟೆ, 11:45, 12 ಗಂಟೆ ಡ್ಯೂಟಿಗೆ ಹೊರಡಬೇಕು, ಅಷ್ಟರಲ್ಲಿ ಮಾಡಬೇಕು. ಇವಾಗ ತಂದು ಕೊಟ್ಟಿದ್ದಾರೆ, ಮಾಡ್ತಾಯಿದ್ದೀನಿ. ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕನೆಲ್ಲ ತೊಳೆದು ಕೊಟ್ಟಿದ್ದಾರೆ ನಮ್ಮ ಮನೆಯವರೇ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ತೊಳೆದಿಟ್ಕೊಂಡಿದ್ದೀನಿ ಇಲ್ಲಿ. ಈಗ ಖಾರಕ್ಕೆ ರೆಡಿ ಮಾಡ್ಕೋಬೇಕು. ಒಗ್ಗರಣೆನೂ ಕೂಡ ಹಾಕ್ತಾಯಿದ್ದೀನಿ ಇಲ್ಲಿ. ಚಿಕನ್ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ಖಾರ ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಚಿಕನ್ ಬೇಯೋವರೆಗೂ ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಬೋದು ಅಂತ ಫಸ್ಟು ಚಿಕನ್ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಅರಶಿನ ಪುಡಿ, ಉಪ್ಪೆಲ್ಲ ಹಾಕಿ ಚಿಕನ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ.
ಬೆಳಗ್ಗೆ ಮಳೆ ಬರ್ತೈತೆ ನೋಡಿ ಇವತ್ತು. ನನ್ನ ಮಕ್ಕಳದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು, ಅವ್ರು ಹೋದರು ಮಳೆಯಲ್ಲೇ ನೆನ್ಕೊಂಡು. ವೆಹಿಕಲಲ್ಲಿ ಹೋಗ್ಬೋದು ಮೋಸ್ಟ್ಲಿ, ನಾನು ಆಚೆ ಹೋಗಿ ನೋಡಲಿಲ್ಲ. ಮಳೆ ನೋಡಿ, ಸೈಕ್ಲೋನ್ ಎಲ್ಲೋ ಸಿಕ್ಕಾಪಟ್ಟೆ ಮೋಡ ಮುಚ್ಕೊಂಡ್ಬಿಟ್ಟೈತೆ. ಚಿಕನ್ ಮಾಡ್ತಾಯಿದ್ದೀನಿ, ಸಂಡೇ ಇವತ್ತು ಮನೇಲಿ ಚಿಕನ್ ಇರಲೇಬೇಕು. ನೋಡಿ, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಚಿಕನ್ ಬೇಯ್ತಾ ಇದೆ. ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರು. ಮುದ್ದೆಗೂ ಇಟ್ಟಿದ್ದೀನಿ, ಅವ್ರು ಬಂದು ಡ್ಯೂಟಿಗೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ. ಬೆಂದಿದೆ. ಇವಾಗ ಖಾರ ರುಬ್ಬಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿ ಕುದಿಸೋದಷ್ಟೇ. ಖಾರಕ್ಕೆ ಏನೇನು ಹಾಕ್ತೀನಿ ಅಂತ ಹಾಗೆ ಹೇಳ್ಬಿಡ್ತೀನಿ. ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಗಸಗಸೆ, ತೆಂಗಿನಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟೇ ಹಾಕಿರೋದು. ಒಂದು ಟೊಮೊಟೊ ಇದ್ದರೆ ಹಾಕ್ಕೊಳ್ಳಿ ಬೇಕಂದರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಅಷ್ಟೇ, ಇನ್ನೇನೂ ಹಾಕಿಲ್ಲ. ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಈಗ ಚಿಕನ್ ಬಿರಿಯಾನಿ ಮಸಾಲ ಮತ್ತು ಚಿಕನ್ ಮಸಾಲ ಎರಡೂ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ. ಇದು ಚಿಲ್ಲಿ ಪೌಡ್ರು. ಕೊತ್ತಂಬರಿ ರುಬ್ಬಿಲ್ಲ, ಇದನ್ನು ಹಚ್ಚಾಕ್ತೀನಿ ನೋಡಿ. ಇದನ್ನು ಇವಾಗ ಕಲಸೋಣ. ನಾನು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಮಾಡಿದ್ದೀನಿ, ಮುದ್ದೆಗೆಲ್ಲ ಬೇಕು ಅದಕ್ಕೆ. ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಮುದ್ದೆಗೂ ಇಟ್ಟಿದ್ದೀನಿ, ಬರೋಷ್ಟ್ರಲ್ಲಿ ಮುದ್ದೆ ಮಾಡಬೇಕು. ಈಗ ಕುದೀತಾ ಇದೆ ನೋಡಿ ಚಿಕನ್ನು. ಸ್ವಲ್ಪ ಕೊತ್ತಂಬರಿ ಹೆಚ್ಚಾಕ್ಬಿಡ್ತೀನಿ ಇವಾಗ. ಇದು ರುಬ್ಬಿದರೆ ಚೆನ್ನಾಗಿರೋದು, ರುಬ್ಬೋದು ಬೇಡ ಇವತ್ತು, ಹಚ್ಚಾಕೋಣ ಅಂದ್ಬಿಟ್ಟು ಹಚ್ಚಾಕ್ತಾಯಿದ್ದೀನಿ ನೋಡಿ. ಈಗ ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪು, ಹಾಕ್ಬಿಟ್ಟು ತಿರುಗಿಸ್ಬಿಟ್ರೆ ಇನ್ನೊಂದು 2 ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಚಿಕನ್ ಫ್ರೈ. ಅಂದರೆ ಕನ್ಸಿಸ್ಟೆನ್ಸಿ ನೋಡಿ, ನಾನು ಸ್ವಲ್ಪ ನೀರೇ ಹಾಕ್ಕೊಂಡಿದ್ದೀನಿ, ಮುದ್ದೆಗೆಲ್ಲ ಬೇಕಲ್ಲ ಅಂತ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ಸಾಕಿಷ್ಟಿದ್ರೆ. ದೃಷ್ಟಿ ತೆಗಿಯೋಕೆ ಅಂದ್ಬಿಟ್ಟು ಚೂರಿ ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಕಡೆ ಇದೊಂದು ಅಭ್ಯಾಸ, ಹೊರ್ಗಡೆಯಿಂದ ಏನಾದರೂ ತಂದರೆ ದೃಷ್ಟಿ ತೆಗಿತೀವಿ, ಹಂಗೆ ತಿನ್ನಲ್ಲ. ಹಾಗಾಗಿ ಹಸಿ ಮಾಂಸ ತಂದಿರ್ತೀವಲ್ವ, ಇದರಲ್ಲಿ ರಾಹು ಇರುತ್ತಂತೆ, ಹಾಗಾಗಿ ನಾವು ದೃಷ್ಟಿ ತೆಗೆದೇ ತಿನ್ನೋದು, ಹಂಗೆ ತಿನ್ನಲ್ಲ. ಹೊರಗಡೆಯಿಂದ ಏನೇ ತಂದರೂ ಸ್ವಲ್ಪ ಬಿಸಾಕ್ಬಿಟ್ಟೆ ನಾವು ತಿನ್ನೋದು, ಹಂಗೆ ತಿನ್ನಲ್ಲ.
ಮುದ್ದೆಗೆ ಉಪ್ಪು ಬರ್ತಾಯಿದೆ ಈಗ. ಇದಕ್ಕೆ ಹಸಿಟ್ಟು ಹಾಕಿ ಈಗ ಕಲಸೋಣ. ಇದನ್ನು ಇವಾಗ ಇದ್ರೊಳಗಿಡ್ತೀನಿ ನೋಡಿ. ಈ ಥರ ಇಟ್ಬಿಟ್ರೆ ದೃಷ್ಟಿ ಹೋಗುತ್ತೆ. ನಮ್ಮ ಕಡೆ ಇದೊಂದು ಪದ್ಧತಿ ನೋಡಿ. ಈ ಥರ ಅಂಟ್ಕೊಂಡ್ರೆ ದೃಷ್ಟಿಯಾಗಿದೆ ಅಂತ ಅರ್ಥ. ನೋಡಿ, ಚಿಕನ್ ಎಷ್ಟು ಚೆನ್ನಾಗಾಗಿದೆ. ಚಿಕನ್ ಫ್ರೈ ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿರೋದು. ಈಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋದು. ನೋಡಿ, ಈಗ ಮುದ್ದೆಗೆ ಇಟ್ಟಿದ್ದೀನಿ. ಸಾಂಬಾರೆಲ್ಲ ಆಗಿದೆ, ಚಿಕನ್ ಸಾಂಬಾರು. ಈಗ ಊಟ ಮಾಡಬೇಕಷ್ಟೇ ಮುದ್ದೆ ಮಾಡಿಕೊಂಡು. ಹಸ್ಬೆಂಡು ಮಕ್ಕಳು ಇನ್ನೂ ಬಂದಿಲ್ಲ, ಅವ್ರು ಬಂದಮೇಲೆ ಊಟ ಮಾಡೋದು. ಮುದ್ದೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್, ಅದಕ್ಕೆ ಎರಡನೇ ಸಲ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ರೈಸ್ ಹಾಕಿದ್ದೆ, ಅದಕ್ಕೆ ಇದರಲ್ಲಿ ಉಳಿದಿರೋ ರೈಸ್ ಹಾಕಿ ಮಾಡ್ಕೊಬೋದು. ಇಲ್ಲಾಂದರೆ ಅಕ್ಕಿ ಆಗಲಿ ಅಥವಾ ನುಚ್ಚು ಬರುತ್ತಲ್ಲ ಅಕ್ಕಿದು, ಅದಾಗಲಿ ಅದಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಅನ್ನ ಥರ ಆದಮೇಲೆ ಅದ್ರ ಮೇಲೆ ರಾಗಿ ಹಿಟ್ಟು ಹಾಕ್ಬಿಟ್ಟು ಮಾಡ್ಕೊಬೋದು ನೀವು. ನಾನು ರೈಸ್ ಹಾಕಿದ್ದೆ, ರಾತ್ರಿದು ಸ್ವಲ್ಪ ರೈಸ್ ಉಳಿದಿತ್ತು, ಅದನ್ನು ಹಾಕಿ ಮುದ್ದೆ ಮಾಡ್ತಾಯಿದ್ದೀನಿ. ನೋಡಿ, ಈಗ ಊಟ ಮಾಡ್ತಾಯಿದ್ದೀವಿ. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವರು ಬರೋಷ್ಟರಲ್ಲಿ ಈಗಾಗಲೇ 12:30 ಆಗಿದೆ. ಅವ್ರು ಬಂದು ಊಟ ಮಾಡ್ತಾರೆ, ನಾವು ಊಟ ಮಾಡ್ತಾಯಿದ್ದೀವಿ ಈಗ. ಟೈಮ್ ಆಗಿದೆ ಅಂತ ಅಷ್ಟೆ, ಇಲ್ಲಾಂದರೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನೋಡಿ, ನನ್ನ ಮಗ ನಾನು ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಕೊಡ್ತೀನಿ ಈಗ ಮಗನಿಗೆ. ನೋಡಿ ಫ್ರೆಂಡ್ಸ್, ಈಗ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬ್ಯಾಕ್ಗ್ರೌಂಡ್ ಸೌಂಡ್ ಜಾಸ್ತಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಡಿಯೋ ಮಾಡಬೇಕಾದ್ರೆ ನಾನು ಸರಿ ಮಾಡ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.